ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣರ ಕಚೇರಿ ಬಾಗಿಲಿಗೆ ನೋಟಿಸ್ ಅಂಟಿಸಿರುವ ವಕೀಲ ದೇವರಾಜೇಗೌಡ. ಸೂರಜ್ ರೇವಣ್ಣ ವಿರುದ್ಧ ಹೂಡಿದ್ದ ದಾವೆಯ ನೋಟಿಸ್ ಪಡೆಯದೇ ಇದ್ದ ಕಾರಣ ಎಂದು ಪಿಟಿಷನ್ ವಕೀಲ ನಾವೇ ಆದ ಕಾರಣ ನಾವೇ ನೋಟಿಸ್ ನೀಡಿದ್ದೇವೆ. ಹಲವಾರು ಬಾರಿ ನೋಟಿಸ್ ಜಾರಿ ಮಾಡಿದ್ರೂ ಕೋರ್ಟ್ನಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ನೋಟಿಸ್ ಪಡೆದುಕೊಂಡಿರಲಿಲ್ಲ. ಎರಡನೇ ಬಾರಿ ಮನೆಗೆ ರಿಜಿಸ್ಟರ್ ಕಳಿಸಿದ್ರೂ ವಿಳಾಸ ತಪ್ಪಿದೆ ಎಂದು ಸಬೂಬು ಹೇಳಿದ ಕಾರಣ ಎಲ್ಲ ರೀತಿ ನೋಟಿಸ್ ನೀಡಿದ್ರೂ ಫಲಿಸದ ಕಾರಣ ಸುಪ್ರೀಂ ಕೋರ್ಟ್ ಈಗ ವಕೀಲರ ಮೂಲಕ ಬೈ ಹ್ಯಾಂಡ್ ನೋಟಿಸ್ ನೀಡಲು ಸೂಚಿಸಿದ ಕಾರಣ ಈಗ ನಾನೇ ಅವರ ಕಚೇರಿಗೆ ನೋಟಿಸ್ ಅಂಟಿಸಿದ್ದೇನೆ ಎಂದು ವಕೀಲ ದೇವರಾಜೇಗೌಡ ಹೇಳಿದ್ದಾರೆ.